ಫ್ರೆಂಡ್ಸ್ ನಮಸ್ಕಾರ. ತುಂಬಾ ಜನ ಕೇಳುವಂತ ಪ್ರಶ್ನೆ ಅಂದ್ರೆ ಸುಮಾರು ಒಂದು 5 ತಿಂಗಳಿಂದ ಹಿಡಿದಿರುವಂತ ಸಾರಾ ಮಾರ್ಟಿನ್ ಆನೆ ಹೇಗಿದೆ, ಎಲ್ಲಿದೆ ಅನ್ನುವಂತ ಮಾತನ್ನ ಕೇಳ್ತಾರೆ. ಆದ್ರೆ ಅದಕ್ಕೆ ಅಧಿಕೃತವಾದಂತ ಫೋಟೋ ನಮ್ಗಿನ್ನ ಕೂಡ ಸಿಕ್ಕಿಲ್ಲ. ಬಹುಶಃ ಅದು ಚೆನ್ನಾಗಿಯೇ ಇರುತ್ತೆ. ಯಾಕೆಂದ್ರೆ ಅಲ್ಲಿರುವಂತ ಮಾವುತರು ಹೇಳಿರುವಂತ ಮಾತಿದೆ. ಯಾಕೆಂದ್ರೆ ಸಾರಾ ಮಾರ್ಟಿನ್ ಅಂತ ಏನ್ ಆನೆ ಹಿಡಿದ್ರು ಸಾರಾ ಎಸ್ಟೇಟ್ ನಲ್ಲಿ, ಆದ್ರೆ ಒಂದು ಸಕಲೇಶ್ಪುರ ಭಾಗದಲ್ಲಿ, ಅದನ್ನ ನಂತರ ಮತ್ತಿಗೋಡ್ಗೆ ತಗೊಂಡು ಹೋಗ್ತಾರೆ. ಸೊ ಮತ್ತಿಗೋಡು ಸಾಕಾನೆ ಶಿಬಿರ, Abhimanyu ಇರುವಂತ ಜಾಗ ಅದು. ಅಲ್ಲಿ ಒಂದು ಕ್ರಾಲ್ಗೆ ಹಾಕಿ ಪಳಗಿಸ್ತಾರೆ. ಸುಮಾರು ಒಂದು 3 ತಿಂಗಳ ಕಾಲ ಕ್ರಾಲ್ ಒಳಗಡೆ ಇರಬೇಕಾಗುತ್ತೆ. ಈಗ ಒಂದು ಕ್ರಾಲ್ ಖಾಲಿಯಾಗಿದೆ, ಆ ಕ್ರಾಲ್ ಇಂದ ಕೂಡ ಹೊರಗಡೆ ಬಂದಿದೆ. ದೂರದಲ್ಲಿ ಕಟ್ಟಾಕಿರ್ತಾರೆ. ಇನ್ನ ವಿಸಿಟರ್ಸ್ ಯಾರು ಕೂಡ ಒಂದು ಸಾರಾ ಮಾರ್ಟಿನ್ ಆನೆನ ನೋಡಿಲ್ಲ, ವಿಡಿಯೋನು ಕೂಡ ಮಾಡ್ಕೊಂಡಿಲ್ಲ. ಸಾರಾ ಮಾರ್ಟಿನ್ ಆನೆನ ದೂರ ಕಟ್ಟಿರ್ತಾರೆ. ಇನ್ನ ಕೂಡ ಸ್ವಲ್ಪ ಟ್ರೈನಿಂಗ್ ಅವಶ್ಯಕತೆ ಇರುತ್ತೆ. ಹೊರಗಡೆ ಬಂದ್ಮೇಲೆ ಅದನ್ನ ಇನ್ನ ಕೂಡ ಪಳಗಿಸ್ಬೇಕು, ಹೇಳ್ಕೊಡ್ಬೇಕಲ್ಲ, ಕುತ್ಕೊಳ್ಳುವುದಾಗಿರ್ಬೋದು, ಆಮೇಲೆ ಅದು ಅವರ ಒಂದು ಭಾಷೆಯಲ್ಲಿ ಹೇಳ್ಕೊಡ್ತಾರಲ್ಲ, ಸೊ ಅದು ಕೂಡ ಬಾಕಿ ಇದೆ, ಅದನ್ನು ಕೂಡ ಕಲಿಸ್ತಾ ಇದ್ದಾರೆ. ಚೆನ್ನಾಗಿದೆ ಸಾರಾ ಮಾರ್ಟಿನ್ ಅಂತ ಕೂಡ ಆ ವಿಚಾರ ಕೂಡ ಗೊತ್ತಾಗಿದೆ. ಸಾರಾ ಮಾರ್ಟಿನ್ಗೆ ಈಗ ಹೊಸ ಹೆಸರು ಕೂಡ ನಾಮಕರಣ ಆಗಿದೆ. ತುಂಬಾ ಜನರು ಈ ಒಂದು ಹೆಸರನ್ನ ತಿಳ್ಕೊಳ್ಳೋಕೆ ಕುತೂಹಲವಾಗಿರ್ತಾರೆ. ಜೊತೆಗೆ ತುಂಬಾ ಜನರು ನಿರೀಕ್ಷೆಯನ್ನು ಕೂಡ ಮಾಡಿರಲ್ಲ. ಆ ರೀತಿಯ ಒಂದು ಒಳ್ಳೆ ಹೆಸರನ್ನ ಇಟ್ಟಿದ್ದಾರೆ ಸಾರಾ ಮಾರ್ಟಿನ್ಗೆ. ಸಾರಾ ಮಾರ್ಟಿನ್ ಹೆಸರು ಏನು ಗೊತ್ತಾ ಅಂದ್ರೆ ಈಗ ಹೊಸದಾಗಿ ನಾಮಕರಣ ಅಫಿಷಿಯಲ್ ಆಗಿ ಸರ್ಕಾರ ಇಟ್ಟಿರುವಂತ ಹೆಸರು ಪಾರ್ಥ ಅಂತ. ಸೂಪರ್ ಅಲ್ವಾ? ಸಾರಾ ಮಾರ್ಟಿನ್ಗೆ ಏನಿಲ್ಲ ಅಂದ್ರೆ ಒಂದು ವಯಸ್ಸು 30ರಿಂದ 35 ವರ್ಷ ಆಗಿರ್ಬೋದು ಅಷ್ಟೇನೆ. ತುಂಬಾನೇ ಚೆನ್ನಾಗಿರುವಂತ ಆನೆ. ಆದ್ರೆ ಸ್ವಲ್ಪ ನಾಚಿಕೆ ಸ್ವಭಾವ ಅಂತೆ. ಅಂದ್ರೆ ವಿಕ್ರಮ್ ಗೌಡ್ರಾಗಿರ್ಬೋದು, ಆ ಒಂದು ಟೈಮ್ ನಲ್ಲಿ ಪಾಪದಾನೆ ಅಂತ ಹೇಳಿರ್ತಾರಲ್ಲ, ಮುಂಚೆ ಅಲ್ಲಿ ಹಿಡಿದಿರ್ತಾರಲ್ಲ, ಇಳಿದ್ಮೇಲೆ ಗೊತ್ತಾಗುತ್ತೆ ಒಂದು ವಿಚಾರ. ಆ ಪಾಪದಾನೆ ಆದ್ರೆ ಪುಂಡಾಟಿಕೆ ಮಾಡ್ತಾ ಇತ್ತು. ಮದ ಬಂದಂತ ಟೈಮ್ ನಲ್ಲಿ ಆಗಿರ್ಬೋದು, ಎಲ್ಲ ಟೈಮ್ ನಲ್ಲಿ ಪುಂಡಾಟಿಕೆ ಮಾಡೇ ಮಾಡುತ್ತೆ ಕಾಡಾನೆಗಳು. ಆದ್ರೆ ಸ್ವಲ್ಪ ನಾಚಿಕೆ ಸ್ವಭಾವ ಅಂತೆ. ನೋಡಿದ್ರೆ ಔಚಿಟ್ಕೊಂಡ್ಬಿಡೋದು, ಓಡೋಗೋದು ಸಹ ರೀತಿ, ಅಟ್ಯಾಕ್ ಮಾಡುವ ರೀತಿಯನ್ನು ಕೂಡ ಮಾಡ್ತಿರ್ಲಿಲ್ವಂತೆ. ಆದ್ರೆ ಈಗ ಸದ್ಯಕ್ಕೆ ಒಂದು ಆನೆನ ಅದು ವಶಕ್ಕೆ ತಗೊಂಡ್ಮೇಲೆ ಚೆನ್ನಾಗಿ ಪಳಗಿಸಿದ್ದಾರೆ. ಈಗ ಒಳ್ಳೆ ರೀತಿಯಲ್ಲಿ ಮಾತನ್ನು ಕೂಡ ಕೇಳ್ತಿದೆ. ಕ್ರಾಲ್ ನಿಂದ ಕೂಡ ಹೊರಗಡೆ ತೆಗ್ದಾಗಿದೆ ಅಂತೆ. ಆದ್ರೆ ಯಾರಿಗೂ ಕೂಡ ಇನ್ನು ನೋಡುವಂತ ಅವಕಾಶ ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಕೂಡ ಸಿಕ್ಕೇ ಸಿಗುತ್ತೆ. ಮತ್ತಿಗೋಡು ಕ್ಯಾಂಪ್ ನಲ್ಲಿ ನಾವು ಸಾರಾ ಮಾರ್ಟಿನ್ ಪಾರ್ಥ ಆಗಿ ಬದಲಾಗಿರುವಂತ ಆನೆನ ನೋಡಬಹುದು. ಬಹಳಷ್ಟು ಕುತೂಹಲದಿಂದ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ತುಂಬಾನೇ ನಿರೀಕ್ಷೆ ಇತ್ತು ಸಾರಾ ಮಾರ್ಟಿನ್ ಏನಾಗಿದೆ ಅಂತ. ಆ 3 ಆನೆ ಫಸ್ಟ್ ಹಿಡಿತಾರಲ್ಲ, ಅಂದ್ರೆ ಆಮೇಲೆ ಸಾರಾ ಮಾರ್ಟಿನ್ ಜೊತೆಗೆ ತಣ್ಣೀರ್ ಮತ್ತೆ ಕುಳ್ಳ ಆನೆ. ಅದರಲ್ಲಿ ತಣ್ಣೀರನ್ನ ನಾವು ಕಳ್ಕೊಂಡ್ವಿ, ಗೊತ್ತಿದೆ. ಮಾನಂತವಾಡಿ ಅಂದ್ರೆ ಕೇರಳಗೆ ಹೋಗಿ ಏನೇನಾಯ್ತು, ತುಂಬಾ ಅಂದ್ರೆ ತುಂಬಾನೇ ಸೆನ್ಸೇಷನ್ ಆಗೋಯ್ತು, ಒಂದು ನ್ಯಾಷನಲ್ ನ್ಯೂಸ್ ಆಗೋಯ್ತು, ನ್ಯಾಷನಲ್ ಇಶ್ಯೂ ಆಗೋಯ್ತು. ಅದರಿಂದಾಗಿ ನ್ಯಾಯ ಕೂಡ ಸಿಕ್ಲಿಲ್ಲ, ಅದು ಅಚಾನಕ್ ಆಗಿ ಹೋಯ್ತು. ಅಂದ್ರೆ ಅವರ ಒಂದು ನಿರ್ಲಕ್ಷ್ಯದಿಂದ ಅದು ಅಲ್ಲಿಗೆ ಕೇಸ್ ಕೂಡ ಕ್ಲೋಸ್ ಆಯ್ತು. ನಂತರದಲ್ಲಿ ಕುಳ್ಳ ಆನೆ ಅಂತ ಅದು ಎಲ್ಲಿಗೆ ಬಿಟ್ರೋ ಗೊತ್ತಿಲ್ಲ, ಅದು ಕೂಡ ಸಣ್ಣ ವಯಸ್ಸಿನ ಆನೆನ ಹಿಡಿತಾರೆ, ಅದು ಕೂಡ ಏನಾಯ್ತು ಗೊತ್ತಿಲ್ಲ. ಅದ್ರ ಬಗ್ಗೆ ಎಲ್ಲೂ ಕೂಡ ಮಾಹಿತಿಯೂ ಸಹ ಇಲ್ಲ. ಅದು ಕಾಡಿಗೆ ಬಿಟ್ಬಿಡ್ತಾರೆ, ಏನಾಯ್ತು ಅಂತ ಗೊತ್ತಿಲ್ಲ. ನಂತರದಲ್ಲಿ ಅದ ಒಂದು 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 ತಿಂಗಳ ಅಥವಾ ಒಂದೂವರೆ ತಿಂಗಳ ಅಥವಾ ಮತ್ತೆ ರೀಸ್ಟಾರ್ಟ್ ಅನ್ನ ಮಾಡ್ತಾರೆ. ಆ ಬಳಿಕ ಹಿಡಿದಿದ್ದು ಕರಡಿ ಮತ್ತೆ ಸೀಗೆ. ಸೊ 2 ಆನೆಗಳು ಕೂಡ ಚೆನ್ನಾಗಿದೆ. ಅದರಲ್ಲಿ ಸಾರಾ ಮಾರ್ಟಿನ್ ಅನ್ನ ನೀವು ಪಾರ್ಥ ಆಗಿ ನೋಡಿರ್ಬೋದು. ನಂತರ ಇದಕ್ಕೂ ಕೂಡ ನಾಮಕರಣ ಮಾಡಿದ್ದಾರೆ, ಕಳೆದ ವಿಡಿಯೋದಲ್ಲೂ ಕೂಡ ನೋಡಿರ್ತೀರ. 2 ಅಂದ್ರೆ ಕರಡಿ ಮತ್ತೆ ಸೀಗೆ ಆನೆನ ಇದರಲ್ಲಿ ಇಟ್ಟಿದ್ದಾರೆ, ದುಬಾರಿಯಲ್ಲಿ ಇಟ್ಟಿದ್ದಾರೆ. ಅದನ್ನು ಕೂಡ ಒಂದು 4-5 ತಿಂಗಳ ಬಳಿಕ ನೋಡ್ಬೋದು ದುಬಾರಿಯಲ್ಲಿ. ಆದ್ರೆ ಮತ್ತಿಗೋಡ್ಗೆ ಹೋದ್ರೆ ಸಾರಾ ಮಾರ್ಟಿನ್ ಆನೆ ನೋಡ್ಬೋದು, ಆದ್ರೆ ಈಗಲೇ ನೋಡೋಕ್ಕಾಗಲ್ಲ, ಇನ್ನ ಒಂದು 2 ತಿಂಗಳು ಆಗ್ಬೋದು. ಆ ಬಳಿಕ ನೋಡುವಂತ ಅವಕಾಶ ಇರುತ್ತೆ. ಅವರೇ ಅದನ್ನ ಅಂದ್ರೆ ಸರ್ಕಲ್ ಇರುತ್ತಲ್ಲ ಅಲ್ಲಿ ನಿಲ್ಲಿಸ್ತಾರೆ, ಅದನ್ನ ಅಲ್ಲಿ ವೀಕ್ಷಣೆ ಮಾಡ್ಬೋದು.
ಇನ್ನ ಸದ್ಯಕ್ಕೆ ಟ್ರೈನಿಂಗ್ ಆಗ್ತಿರುವಂತ ಕಾರಣ ಅದನ್ನ ದೂರದಲ್ಲಿ ಕಟ್ಟಿರ್ತಾರೆ. ಇನ್ನ ಸ್ವಲ್ಪ ಪಳಗಿಸ್ಬೇಕು, ಟ್ರೈನಿಂಗ್ ಅನ್ನ ಕೊಡ್ಬೇಕು. ಹೊರಗಡೆ ಬಂದ್ಮೇಲೆ ಬಿಹೇವಿಯರ್ ಚೇಂಜಸ್ ಇರುತ್ತಲ್ಲ, ಅದಕ್ಕೋಸ್ಕರ. ಸೊ ಸಾರಾ ಮಾರ್ಟಿನ್ ಪಾರ್ಥ ಆಗಿದೆ. ಹೆಸರು ಹೇಗಿದೆ ತಪ್ಪದ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Abhimanyu ಇರುವಂತಹ ಜಾಗ ಮತ್ತಿಗೋಡು. ಮತ್ತಿಗೋಡುಗೆ ತುಂಬಾ ಅಂದ್ರೆ ತುಂಬಾನೇ ದೊಡ್ಡ ದೊಡ್ಡ ನೇಮ್ ಇದೆ, ದೊಡ್ಡ ದೊಡ್ಡ ಆನೆಗಳು ಇಲ್ಲಿದೆ. ಇಲ್ಲಿ ಅಂದ್ರೆ ಇಲ್ಲಿಂದ ಒಂದು ಕೊಡುಗೆಯಾಗಿ ಸಿಕ್ಕಿದೆ. ಮತ್ತಿಗೋಡು ಕ್ಯಾಂಪ್ ಇದೆಯಲ್ಲ, ತಿತಿಮತಿ ಮತ್ತಿಗೋಡು ಅಂತ ಕೂಡ ಕರೀತಾರೆ. ಬಹಳಷ್ಟು ಚೆನ್ನಾಗಿರುವಂತ ಕ್ಯಾಂಪ್. ಇತ್ತೀಚೆಗಷ್ಟೇ ಅಂದ್ರೆ ಸುಮಾರು ಒಂದು 1.5 ತಿಂಗಳಾಯ್ತು ಇದು ಕ್ಯಾಂಪ್ ಓಪನ್ ಆಗಿ, ತುಂಬಾನೇ ಚೆನ್ನಾಗಿದೆ. ಸಾಧ್ಯವಾದ್ರೆ ವಿಸಿಟ್ ಮಾಡಿ. ದುಬಾರಿಯಿಂದ ಒಂದು 40 ಕಿಲೋಮೀಟರ್ ಆಗುತ್ತೆ. ದುಬಾರಿಗೆ ಬೆಳಗ್ಗೆ ಹೋಗ್ಬೋದು, ಸಂಜೆ ಅಷ್ಟೊತ್ತಿಗೆ ಇಲ್ಲಿಗೆ ಪ್ಲಾನಿಂಗ್ ಮಾಡ್ಕೋಬಹುದು. ಮತ್ತಿಗೋಡಿಗೆ ತುಂಬಾನೇ ಚೆನ್ನಾಗಿದೆ ಈ ಒಂದು ಕ್ಯಾಂಪ್. ಈ ಒಂದು ಕ್ಯಾಂಪ್ ನಲ್ಲೂ ಕೂಡ ಒಂದು 15 ಆನೆಗಳಿದೆ ಅಂದ್ರೆ ಮತ್ತಿಗೋಡು ಕ್ಯಾಂಪ್ ನಲ್ಲಿ. ಸೊ ಇಲ್ಲಿ ಈಗ ಸದ್ಯಕ್ಕೆ ಸಾರಾ ಮಾರ್ಟಿನ್ ಟ್ರೈನಿಂಗ್ ಆಯ್ತಲ್ಲ, ಇನ್ಯಾವ ಆನೆಗೆ ಬಂದಿಲ್ಲ ಟ್ರೈನಿಂಗ್ ಗೆ. ಸಾರಾ ಮಾರ್ಟಿನ್ ಒಂದು ಟ್ರೈನಿಂಗ್ ಆಗಿದೆ, ಅದು ಕೂಡ ಚೆನ್ನಾಗಿದೆ ಅಂತ ಗೊತ್ತಾಗಿದೆ ವಿಷಯ. ಇನ್ನೂ ಕೂಡ ಯಾರು ನೋಡಿಲ್ಲ, ಡೈರೆಕ್ಟ್ ಆಗಿ ನೋಡಿದವರು ಯಾರು ಕೂಡ ಇಲ್ಲ ಬಹುಶಃ. ಅಂದ್ರೆ ಅಲ್ಲೇ ಕೆಲಸ ಮಾಡ್ತಾರೆ ಅಂದ್ರೆ ಮಾವುತರು ಕಾವಡಿಗಳು ಚೆನ್ನಾಗಿ ನೋಡ್ಕೋತಿದ್ದಾರೆ. ವಿಸಿಟರ್ಸ್ ಇನ್ನು ಯಾರು ಕೂಡ ತೋರಿಸಿಲ್ಲ ಅವರು. ಮುಂದಿನ ದಿನಗಳಲ್ಲಿ ತೋರಿಸ್ತಾರೆ ಖಂಡಿತವಾಗಿಯೂ ಕೂಡ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.